One nation one ಎಲೆಕ್ಷನ್ಗೆ ಅಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಎಲೆಕ್ಷನಲ್ಲಿ ಟ್ಯಾಕ್ಸ್ ಪೇಯರ್ಗಳ ಹಣ ಪೋಲಾಗ್ತಾ ಇತ್ತು. ಎಸ್, ಅಶೋಕ್ ಅವರು ಬಹಳ ಮುಖ್ಯವಾದಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ನಾವಾಗಲೇ ಉಲ್ಲೇಖ ಮಾಡಿದ ಹಾಗೆ ಈ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಸಂದರ್ಭದಲ್ಲಿ ಆರ್ಥಿಕ ಉಳಿತಾಯದ ಪ್ರಮುಖ ಅಜೆಂಡವೇ ಇರುವಂಥದ್ದು, ಅದನ್ನೇ ಪ್ರಸ್ತಾಪ ಮಾಡಿದ್ದಾರೆ ಆರ್. ಅಶೋಕ್. ಈಗ ಒನ್ ನೇಷನ್ ಒನ್ ಎಲೆಕ್ಷನಿಂದ ಅತಿ ಹೆಚ್ಚು ಹಣವನ್ನು ವಿನಿಯೋಗಿಸುವ ಅಗತ್ಯವೇ ಇಲ್ಲ. ಬೆಂಗಳೂರಿನಲ್ಲಿ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ್ ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಇದು.
One nation ಒನ್ ಎಲೆಕ್ಷನ್ ಬಗ್ಗೆ ತನ್ನ ಸ್ಪಷ್ಟ ನಿಲುವನ್ನು ವ್ಯಕ್ತ ಮಾಡಿದೆ. ಮತ್ತು ಮುಂದಿನ ಕ್ಯಾಬಿನೆಟ್ ಅಲ್ಲೂ ಕೂಡ ಅದು ಕ್ಲಿಯರ್ ಆಗ್ತಾ ಇದೆ. ಇದನ್ನು ತುಂಬು ಹೃದಯದಿಂದ ನಾನು ಸ್ವಾಗತ ಮಾಡ್ತೀನಿ. ದೇಶದ ಟ್ಯಾಕ್ಸ್ ಪೇಯರ್ಸ್ ಏನಿದ್ದಾರೆ, ಆ ಟ್ಯಾಕ್ಸ್ ಪೇಯರ್ಸ್ ಹಣ ಪೋಲಾಗ್ತಾ ಇತ್ತು. ಪ್ರತಿ ಬಾರಿನೂ ಚುನಾವಣೆಗಳು ನಡೆದಾಗ ಹಣ ಪೋಲಾಗ್ತಾ ಇತ್ತು. ಈಗ ಒನ್ ಎಲೆಕ್ಷನ್ ಒನ್ ನೇಷನ್ election ಅಡಿಯಲ್ಲಿ ಎಲ್ಲ ಎಲೆಕ್ಷನ್ ಒಂದೇ ಬಾರಿ ನಡೆಯೋ ಸಂದರ್ಭದಲ್ಲಿ ಹಣ ಪೋಲಾಗುವಂಥದ್ದು, ವ್ಯರ್ಥ ಆಗುವಂಥದ್ದು ತಪ್ಪುತ್ತೆ. ಎರಡನೇದು, ಪ್ರಮುಖವಾಗಿ ಈ ಎಲೆಕ್ಷನ್ ನಡೆಯುವಂಥ ಸಂದರ್ಭದಲ್ಲಿ ಪಾರ್ಲಿಮೆಂಟ್ ಒಂದ್ಸರಿ, MLA ಒಂದ್ಸರಿ, ಮತ್ತು ಸ್ಥಳೀಯ ಸಂಸ್ಥೆಗಳು ಪ್ರತಿ ಸರಿನೂ ಕೋಡ್ ಆಫ್ ಕಂಡಕ್ಟ್. ಆ ಕೋಡ್ ಆಫ್ ಕಂಡಕ್ಟ್ ಬಂದರೆ 45 ದಿನ ಏನು ಕಾಮಗಾರಿಗಳೇ ನಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಟೆಂಡರ್ ಮಾಡೋಕ್ಕಾಗ್ತಾ ಇಲ್ಲ, ಸರ್ಕಾರ ಘೋಷಣೆಗಳನ್ನು ಮಾಡೋಕ್ಕಾಗಲ್ಲ, ಪ್ರೋಗ್ರಾಮ್ಗಳನ್ನು ಅನೌನ್ಸ್ ಮಾಡೋಕ್ಕಾಗಲ್ಲ, ಮೀಟಿಂಗ್ ಮಾಡೋಕ್ಕಾಗಲ್ಲ, ಈ ಥರದ್ದೆಲ್ಲ ಗೊಂದಲ ಇತ್ತು. ಸೊ ಆ ಗೊಂದಲಕ್ಕೂ ಒಂದು ರೀತಿ ತೆರೆ ಆದಂಗೆ ಆಗುತ್ತೆ. ಒಟ್ಟಾರೆ ದೇಶದ ಜನ ಆಡಳಿತ ಮಾಡುವಂಥ ಪಕ್ಷಗಳಿಗೆ ಅವರ ಮನಸ್ಸಲ್ಲಿ ಏನಿರುತ್ತೆ ಅದು ಚಲಾಯಿಸುವಂಥದ್ದಕ್ಕೆ, 5 ವರ್ಷದ ಆಡಳಿತವನ್ನು ಮಾಡುವಂಥದ್ದಕ್ಕೆ ಒಂದು ಸ್ಪಷ್ಟ ತೀರ್ಮಾನಗಳನ್ನು ಕೊಡುವಂಥದ್ದು ಸೂಕ್ತ ಇತ್ತು. ಭಾಳ ಹಿಂದೆನೇ ಮಾಡಬೇಕಾಯಿತು. ಅಟ್ಲೀಸ್ಟ್ ಈಗಾದರೂ ಪ್ರಧಾನಿ ನರೇಂದ್ರ ಮೋದಿಯವರು ಇದನ್ನು ಮಾಡಿದ್ದಾರೆ. ನಾನು ಇದನ್ನು ಸ್ವಾಗತ ಮಾಡ್ತೀನಿ. ಇದಕ್ಕೆ ಕೋಟ್ಯಾಂತರ ಸಾವಿರ ಕೋಟಿ, ಕೋಟ್ಯಾಂತರ ಲಕ್ಷ ಕೋಟಿಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.